ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಏನಂತ ನೋಡಮ್ರಿ. ಪ್ಲೀಸ್ ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಟೊಮೊಟೊ ಗೊಜ್ಜು ಮಾಡ್ಲತ್ತೀನಿ ನೋಡ್ರಿ ನಾನು. ಅದಕ್ಕೆ ನಾನು ಒಂದು ಐದಾರು ಟೊಮೊಟೊ ತೊಗೊಂಡೀನಿ ರೀ, ಮತ್ತು ಎರಡು ದೊಡ್ಡ ಸೈಜಲ್ಲಿದ್ದಂಥ ಉಳ್ಳಾಗಡ್ಡಿ ತೊಗೊಂಡಿ ನೋಡಿರಿ. ಈಗ ಇದು ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ರೀ, ಬರ್ರಿ.
ಇಲ್ಲಿ ನೋಡ್ರಿ, ನಾನು ಒಂದು ಬಾಣಲೆ ತೊಗೊಂಡೇನಿ ರೀ. ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಈ ಬಾಣಲೆದಾಗ ನಾನು ಹಿಟ್ಟನ್ನ ಹಾಕ್ಕೊಂಡೇನಿ ರೀ, ಗೋಧಿ ಹಿಟ್ಟು. ಹಂಗಾಗ್ಬಿಟ್ಟು ಅದು ವೈಟ್ ವೈಟ್ ಕಾಣಕತ್ತದ ನೋಡ್ರಿ. ಈಗ ಅದು ಎಲ್ಲಿ ತೊಳಿಲಿ ಅಂತ ಅದರಲ್ಲಿ ಹಾಗೆ ಮಾಡಕತ್ತೀನಿ ನೋಡ್ರಿ ನಾನು. ಎಷ್ಟು ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಎಣ್ಣೆ ಹಾಕೋರಿ. ನಾನು ಮೆಜರ್ಮೆಂಟಲ್ಲಿ ಏನು ಹಾಕಂಗಿಲ್ಲ ನೋಡ್ರಿ, ನಾನು ಅಂದಾಜಿನ ಪ್ರಕಾರ ಹಾಕೋತೀನಿ ರೀ. ಎಣ್ಣೆ ಹಾಕ್ಕೊಂಡು ಕಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಸಾಸಿ ಜೀರಿಗೆ ಹಾಕಾಕತ್ತೀನಿ ರೀ. ಸಾಸಿ ಜೀರಿಗೆ ಹಾಕಿ ಚಟಪಟ ಅಂತ ಅಂದ ಮೇಲೆ ಅದಕ್ಕೆ ನಾನು ಕರಿಬೇವಿನ ಸೊಪ್ಪು ಹಾಕ್ತೀನಿ ನೋಡಿರಿ. ಕರಿಬೇವಿನ ಸೊಪ್ಪು ಹಾಕಿ ಅದು ಒಂದು ಸ್ವಲ್ಪ ಎಣ್ಣೆಗ ಚಲೋ ಇದಾಗಿದ್ಮೇಲೆ ಅದಕ್ಕೀಗ ನಾನು ಈರುಳ್ಳಿ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಈರುಳ್ಳಿ ನಾನು ದೊಡ್ಡ ಸೈಜಲ್ಲಿ ಇದ್ದಂಥ ಒಂದು ಈರುಳ್ಳಿನ ತೊಗೊಂಡು ಕಟ್ ಮಾ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ರಿ, ಅದು ಹಾಕೊಲತ್ತೀನಿ ನೋಡಿರಿ. ಹಾಕ್ಕೊಂಡು ಎಣ್ಣೆಗ ಚಲೋ ನಾವು ಇದಾಗೋ ತನಕ, ಕೆಂಪಗಾಗೋವರೆಗೂ, ಗೋಲ್ಡನ್ ಕಲರ್ ಆಗೋವರೆಗೂ ನಾವು ಚಲೋ ಹುರ್ಕೋಬೇಕ್ರಿ. ಅಲ್ಲಿ ಅದು ಒಂದು ಉಳ್ಳಾಗಡ್ಡಿ ಸಣ್ಣ ಸಣ್ಣ ಕೊಯ್ದಿದ್ರಿ ನಾನು. ಅವು ಒಂದು ಪೂರ್ತಿ ಅಪ್ಪಟ ಬುಡಕ್ಕೆ ಹೋಗ್ಯದ, ಈರುಳ್ಳಿಗಳು ಬುಡಕ್ಕೆ ಹೋಗ್ಯದ, ಅದು ನೋಡೇ ಇಲ್ಲ. ಆಮೇಲೆ ಎಣ್ಣೆ ಹಾಕಿದ್ಮೇಲೆ ನೋಡಿದ್ರಿ, ಹಾಗಾಗ್ಬಿಟ್ಟು ಸೈಡಿಗೆ ತೆಗೆದು ಕಟ್ ಮಾಡಿ ಮತ್ತೆ ಹಾಕಿ ನೋಡ್ರಿ. ಅದು ಚಲೋ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿ. ಎಣ್ಣೆಗೆ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಲಾಸ್ಟಿಗೆ ಟೊಮೊಟೊ ಹಾಕೋಬೇಕ್ರಿ. ಟೊಮೊಟೊ ನಾನು ಒಂದು ಸಣ್ಣ ಸಣ್ಣದಿಂದ ಒಂದು ನಾಲ್ಕರಿಂದ ಒಂದು ಐದು ತೊಗೊಂಡೀನಿ ರೀ. ತೊಗೊಂಡು ನಮ್ಮ ಇಬ್ಬರ ಸಲುವಾಗಿ ಮಾಡಕತ್ತೀನಲ್ರಿ, ಹಾಗಾಗಿ ನಾಲ್ಕಿಂದ ಒಂದು ಐದು ಟೊಮೊಟೊ ತೊಗೊಂಡು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ರಿ. ಅದು ನಾನು ಲಾಸ್ಟಿಗೆ ಹಾಕೊಲತ್ತೀನಿ ನೋಡ್ರಿ. ಹಾಕ್ಕೊಂಡು ಅದಕ್ಕೂ ಕೂಡ ಅಷ್ಟೇ ರೀ, ಸಣ್ಣ ಉರಿಯಲ್ಲಿ ನಾವು ಹುರ್ಕೋಬೇಕ್ರಿ. ಟೊಮೊಟೊನು ಪೂರ್ತಿ ಎಣ್ಣೆಯಲ್ಲಿ ಕರಗಬೇಕು ನೋಡ್ರಿ, ಈ ರೀತಿ ರೀ. ಅದಕ್ಕೆ ಈಗ ನಾನು ಒಂದು ಚಿಟಿಕೆ ಅರ್ಶಿಣ ಹಾಕೀನಿ ರೀ. ಹಾಕ್ಬಿಟ್ಟು ಮತ್ತು ಹುರ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಟೊಮೊಟೊ ಗೊಜ್ಜು ಮಾಡ್ಬೇಕಂತಂದ್ರೆ ಪೂರ್ತಿ ಎಣ್ಣೆಯಲ್ಲಿ ಟೊಮೊಟೊ ಕರಗಬೇಕು ನೋಡ್ರಿ, ಹೋಳು ಹೋಳು ಥರ ಇರಬಾರ್ದು ರೀ. ಮತ್ತು ಈ ಕಡೆ ಒಂದು ಸ್ವಲ್ಪ ಒಂದು ಸ್ಪೂನು ಗರಂ ಮಸಾಲ ಹಾಕೊಂಡೀನಿ ರೀ ನಾನು. ಹಾಕೊಂಡ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಖಾರ ನಾನು ಲಾಸ್ಟಿಗೆ ಹಾಕೋತೀನಿ ರೀ, ಯಾಕಂದ್ರೆ ಈಗ ಹಾಕೊಂಡ್ರೆ ಬುಡಕ್ಕೆ ಹೊತ್ತೋ ಚಾನ್ಸಸ್ ಇರ್ತದೆ ರೀ. ಹಾಗಾಗ್ಬಿಟ್ಟು ಲಾಸ್ಟಿಗೆ ಹಾಕ್ತೀನಿ. ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕಿ ನೋಡ್ರಿ. ಹಾಕಿ ಮತ್ತೊಂದು ಸರ್ತಿ ನಾನು ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಅದಕ್ಕೆ ಈಗ ನಾನು ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಕೊಲತ್ತೀನಿ ನೋಡಿರಿ. ಅದು ಪುಡಿ ಇತ್ತು, ಅದು ಇದು ಈಗ ನಾವು ಮಸಾಲೆ ಹಾಕೋ ಟೈಮಿಗೆ ಪಾಕೆಟ್ ಹಿಂಗೆ ಬಗ್ಗಿಸಿ ಹಾಕ್ತೀವಲ್ರಿ, ಆ ಟೈಮಿಗೆ ಅದು ಎಣ್ಣೆದುಗ ಹೋಗಿ ಹೋಗಿ ಅದು ಒಳಗೆ ಗಟ್ಟಿ ಆಗ್ಯದ್ರಿ. ಹಾಗಾಗ್ಬಿಟ್ಟು ಅದು ತೆಗೆದು ಒಂದು ಸ್ವಲ್ಪ ಕೈಯಿಂದ ಉದುರ್ಸಿ ಹಾಕಕತ್ತಿದ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಹಾಕಾಗಿದ್ಮೇಲೆ ಎಲ್ಲ ಹಾಕಿದ್ಮೇಲೆ ಕೈಯಿಂದ ಒಂದು ಸ್ವಲ್ಪ ಈ ರೀತಿ ನಾನು ಪ್ರೆಸ್ ಮಾಡ್ಕೊತೀನಿ ನೋಡಿರಿ. ಯಾಕಂತಂದ್ರೆ ಟೊಮೊಟೊ ಎಲ್ಲ ಎಣ್ಣೆಗೆ ಕರಗಬೇಕು ಮತ್ತು ಮ್ಯಾಶ್ ಆಗಬೇಕಲ್ರಿ. ಹಂಗಾಗ್ಬಿಟ್ಟು ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಈಗ ನಾನು ಅಚ್ಚ ಖಾರದ ಪುಡಿ ಹಾಕ್ತೀನಿ ನೋಡಿರಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕೋರಿ ಫ್ರೆಂಡ್ಸ. ನಾನಿಲ್ಲಿ ಒಂದೂವರೆ ಸ್ಪೂನ್ ಹಾಕೀನಿ ರೀ. ಹಾಕ್ಬಿಟ್ಟು ಅದನ್ನು ಅಷ್ಟೇ ರೀ, ಚಲೋ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಇನ್ನೂ ಟೊಮೊಟೊ ಅದರಲ್ಲಿ ಚಲೋ ಇದಾಗಿಲ್ಲ ರೀ, ಮ್ಯಾಶ್ ಆಗಿಲ್ಲ ರೀ. ಸ್ಪೂನಿಂದ ನಾನು ಮಾಡ್ಕೊಲತ್ತೀನಿ ನೋಡಿರಿ. ನೋಡ್ಬೋದು ರೀ ಯಾವ ರೀತಿ ಕಾಣತ್ತದಂತ. ಹಿಂಗೇನೂ ಉಣ್ಬೋದು ನೋಡ್ರಿ ಜೋಳದ ರೊಟ್ಟಿಗೆ, ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ರೀತಿ ಟೊಮೊಟೊ ಚಟ್ನಿ ಅಂತಾರೆ ಇದಕ್ಕೆ, ಹಂಗೆ ಚಲೋ ಹತ್ತದ ನೋಡ್ರಿ. ನಾನಿಲ್ಲಿ ಟೊಮೊಟೊ ಗೊಜ್ಜು ಮಾಡಕತ್ತೀನಿ ರೀ. ಅದಕ್ಕೆ ಒಂಚೂರು ಮೊಸರು ಸೇರಿಸ್ಕೊತೀನಿ ನೋಡ್ರಿ. ಒಂದು ಒಂದು ಸ್ವಲ್ಪ ಮೊಸರು ಹಾಕೊಂಡಿನಿ ರೀ. ಒಂದು ನಾಲ್ಕಿಂದ ಒಂದು ಐದು ಚಮಚ ಮೊಸರು ಹಾಕೊಂಡಿ ನೋಡ್ರಿ. ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ. ಮೊಸರು ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟು ಚಲೋ ಬರ್ತದಂತ ಹೇಳ್ಬೋದು ರೀ. ಗ್ರೇವಿ ಥರನೂ ಬರ್ತದೆ ರೀ. ಹಾಗಾಗಿ ಮೊಸರನ್ನ ಹಾಕೊಂಡೆ ನೋಡ್ರಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡಿಕೊಂಡು ಮಾಡ್ಕೋಬೋದು ರೀ. ಮಕ್ಕಳು ತಿನ್ನಲ್ಲ ಮತ್ತು ಮಕ್ಕಳಿಗೆ ಕೋಲ್ಡ್ ಆಗುತ್ತಾ ಅಂತ ಅನ್ನೋರು ಆ ರೀತಿ ಮಾಡ್ಕೋಬೋದು ನೋಡ್ರಿ. ನಾನಿಲ್ಲಿ ಒಂದು ಸ್ವಲ್ಪ ಮೊಸರು ಹಾಕಿ ಮಾಡ್ಕೊಂಡೀನಿ ರೀ. ಇನ್ನೊಂದು ಸ್ವಲ್ಪ ಹಾಕಿ ನೋಡ್ರಿ ನಾನು. ನೋಡ್ಬೋದು ರೀ ಯಾವ ರೀತಿಯಾಗಿ ಎಣ್ಣೆ ಮ್ಯಾಲೆ ತೇಲ್ಯದಂತ ಚಲೋ ಬಂದದ ನೋಡ್ರಿ. ಗ್ರೇ ಮೊಸರು ಹಾಕಿದ್ರೆ ಗ್ರೇವಿ ಥರ ಬರ್ತದೆ ರೀ. ಹಾಗಾಗ್ಬಿಟ್ಟು ಮೊಸರು ಹಾಕಿ ಮಾಡಾಕತ್ತೀನಿ ನೋಡ್ರಿ ನಾನು ಟೊಮೊಟೊ ಗೊಜ್ಜು. ನೋಡ್ರಿ ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕೋರಿ. ನಿಮ್ಗೆ ಜಾಸ್ತಿ ಗಟ್ಟಿ ಬೇಕಂತಂದ್ರೆ ಒಂದು ಸ್ವಲ್ಪ ಹಾಕ್ರಿ. ಅಷ್ಟೇ ಬೇಕು, ಒಂದು ಸ್ವಲ್ಪ ಅನ್ನಕ್ಕೂ ಬೇಕು ಚಪಾತಿಗೆ ಬೇಕು ಅನ್ನೋರು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಈಗ ಇದಕ್ಕೆ ನಾನು ಕಡಲೆ ಬೀಜದ ಶೇಂಗಾ ಬೀಜದ ಪುಡಿ, ಕಡಲೆ ಬೀಜ ಅಂತಾರೆ ರೀ ಬೆಂಗಳೂರು ಸೈಡ್, ಅದೇ ಹೊಂಟದ. ಶೇಂಗಾ ಬೀಜದ ಪುಡಿನ ನಾನು ಶೇಂಗಾನ ಹುರಿದು ಒಂದೇ ಸರಿ ನಾನು ಪುಡಿ ಮಾಡಿ ಇಟ್ಕೋತೀನಿ ರೀ. ಆ ಪುಡಿ ಈಗ ಹಾಕೊಲತ್ತೀನಿ ನೋಡಿರಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋರಿ. ನಾನೊಂದು ಸ್ವಲ್ಪ ಹಾಕೀನಿ ರೀ, ಒಂದು ಐದು ಸ್ಪೂನು, ಒಂದು ನಾಲ್ಕರಿಂದ ಒಂದು ಐದು ಸ್ಪೂನ್ ಹಾಕೀನಿ ರೀ. ಆಮೇಲೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಒಂದು ಮೂರು ನಿಮಿಷ ಬಿಡ್ತೀನಿ ರೀ ನಾನು ಸಣ್ಣ ಉರಿಯಲ್ಲಿ. ಮೇಲೆ ಒಂದು ತಾಟು ಮುಚ್ಚಿಡ್ತೀನಿ ನೋಡಿರಿ ಫ್ರೆಂಡ್ಸ. ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿನಿ ರೀ. ಬಿಟ್ಟಾದ್ಮೇಲೆ ಲಾಸ್ಟಿಗೆ ನಿಮಗೆ ತೋರಿಸ್ಲತ್ತೀನಿ ನೋಡಿರಿ ನಾನು. ಪೂರ್ತಿ ಪಲ್ಯ ರೆಡಿ ಆದ್ಮೇಲೆ ತೋರಿಸ್ಲತ್ತೀನಿ ನೋಡಿರಿ. ಟೊಮೊಟೊ ಗೊಜ್ಜು ಯಾವ ರೀತಿಯಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಅನ್ನಕ್ಕಾಗಲಿ ಚಪಾತಿಗಾಗಲಿ ಜೋಳದ ರೊಟ್ಟಿಗಂತೂ ಮತ್ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮಕ್ಕಳ ಟಿಫಿನ್ಗಾಗಲಿ ಹಸ್ಬೆಂಡ್ಗಾಗಲಿ ಈ ರೀತಿ ಮಾಡಿಕೊಟ್ರೆ ಚಲೋ ಇರ್ತದಂತ ಹೇಳ್ಬೋದು, ಇಷ್ಟಪಟ್ಟು ತಿಂತಾರಂತ ಹೇಳ್ಬೋದು ರೀ ಫ್ರೆಂಡ್ಸ. ನೀವು ಒಂದು ಸರ್ತಿ ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಮತ್ತು ನೀವು ಒಂದು ಸರ್ತಿ ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾ, ನೋಡ್ಬೋದು ರೀ ಎಷ್ಟು ಸಖತ್ತಾಗಿ ಎಷ್ಟು ಮಸ್ತಾಗಿ ಬಂದದಂತ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.